ನಂಬೇಡ ನಂಬೇಡ ಯೂಟ್ಯೂಬರ್ನ ನಂಬೇಡ.
ಸ್ನೇಕ್ ತಜ್ಞ ತಮ್ಮಯ್ಯನವರಿಂದ ಒಂದು ಹಾವನ್ನು ರೆಸ್ಕ್ಯೂ ಮಾಡಲಾಗಿದೆ. ಅದು ಹೋಗ್ತಿತ್ತಿದ್ನ ಹಾವನ್ನು ತಡೆದು ಸ್ನೇಕ್ ತಜ್ಞ ಅಂತೆ.
ಎಂಚೆಂಚಿನ ಪ್ರತಿಭೆಲ್ ಮಾತ ಉಲ್ಲ ಅವಕಾಶ ಕೊರಿಯರ್ಲ ಪೋಡಿಗೆ ಮರಪೆರಿಯ.
ಬಾ, ಅದು ಹೋಗುತ್ತೆ, ಅದಕ್ಕೆ ಭಯ ಆಗಿದೆ. ನಮಗೆ ಯಾರಾದರೂ ಹೊಡೆಯಕ್ಕೆ ಬಂದರೆ ನಮಗೆ ಭಯ ಆಗಲ್ಲ. ಹಾಗೆ ನನಗೂ ಏನು ಹೇಳು, ಕರುಣೆ ಇದೆ. ಈಗ ನಾನು ಯೂಟ್ಯೂಬರ್ ಆಗಿ ನನಗೆ ಮಾನವೀಯತೆ ಎಲ್ಲ ಬಂದಿದೆ.
ನಂಬೇಡ ನಂಬೇಡ ಯೂಟ್ಯೂಬರ್ನ ನಂಬೇಡ.
ಲೌಡಕ್ಕೆ ಬಾಲ್.
Get ready for the entertainment.
ಹೌದು ಮಾರೆ, ಸುಮ್ ಸುಳ್ಳೆ ಸುಳ್ಳು ಸುಳ್ಳೆ ಸುದ್ದಿ ಮಾರೆ. ನಾನು ಅವ್ರನ್ನ ನಂಬಿ ಫಾಲೋ ಮಾಡಿರ್ತೀನಿ, ಅದು ನೋಡಿದೆ ಸುಳ್ಳೇ ಆಗುತ್ತೆ. ಏನಂದರೆ ಇದು
ಹೌದು.
ಬೆಳಗ್ಗೆಲ್ಲ ಹೂವಿನ ಗಿಡಕ್ಕೆಲ್ಲ ನೀರು ಹಾಕೋದು, ಮತ್ತೆ ಮಧ್ಯಾಹ್ನ ಮಧ್ಯಾಹ್ನ ಒಂದು ಮಧ್ಯಾಹ್ನ ಒಂದು ಗಂಟೆ ಆಗುವಾಗ ಇದ್ರೊಳಗೆ ಹೋಗೋದು. ಕಕ್ಕೆ ಸೊಪ್ಪು ಏನೇ ಕಕ್ಕೆ ಸೊಪ್ಪಿಗೆ ಏನು ಹೇಳ್ತಾರೆ ಕನ್ನಡದಲ್ಲಿ?
ಚಟ್ಟೆ ಸೊಪ್ಪು ಚಟ್ಟೆ ಸೊಪ್ಪು
ಹಾಂ, ಚಟೆ ಸೊಪ್ಪ. ಹಾಂ, ಅದೆಲ್ಲ ಇಲ್ಲಿ ಇರ್ತಿತ್ತು, ಅದನ್ನೆಲ್ಲ ಕುಯ್ಕೊಂಡ್ ಬರ್ತೀವಿ.
ಚಟ್ಟೆ.
ಒಂದೆರಡು ವರ್ಷ ಚೆನ್ನಾಗಿತ್ತು, ಮತ್ತೆ ಅದು ಇದಾಯ್ತು ಮರೆ. ಏನಂದ್ರೆ ಔಷಧಿ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ.
ಹಾಂ,
ಹ್ಞೂ, ಮತ್ತೆ ಇದು ಇದರಲ್ಲಿ ಇಲ್ಲಿ ದಾರಿ ಎಲ್ಲ ಮುಚ್ಚಿದ್ದು. ಇಲ್ಲೊಂದು ಲೈನ್ ಇತ್ತು, ಇಲ್ಲಿ ದಾರಿ ಇದೆ, ಇಲ್ಲೊಂದು ಲೈನ್, ಇಲ್ಲಿ ಇಲ್ಲಿ ಇಳ್ಕೊಂಡು ಹೋಗ್ತಿದ್ವಿ.
ಹ್ಞೂ,
ಇಲ್ಲಿ ಇದು ಇದು ಇಲ್ಲಿ ದಾರಿ ಇತ್ತು, ಈಗ ಮುಚ್ಚಾಕಿದ್ದಾರೆ. ಇಲ್ಲಿ ಒಂದನೇ ನಂಬರ್ ಟಾಪ್ ಅಂತ ಇದಕ್ಕೆ ಹೆಸರು.
ಆಯ್ತಾ?
ಹಾಂ, ಇಲ್ಲಿ ಇಲ್ಲೊಂದು ಮನೆ ಇತ್ತು.
ಕೊಟ್ಟ.
ಈ ಸಿಲ್ವರ್ ಮರ ಇಲ್ಲಿತ್ತು.
ಹ್ಞೂ
ದೀಪಾವಳಿ ಹಬ್ಬದ ದಿವಸ ಆ ಸಿಲ್ವರ್ ಎಲ್ಲ ಎರ್ಕೊಬಂದು ಇಲ್ಲಿ ರಾಶಿ ಹಾಕಿ ಬೆಂಕಿ ಇಟ್ಟು ಅದ್ರ ಮೇಲೆ ಪಟಾಕಿ ಹಾಕಿ ಓಡೋಗ್ತಿದ್ವಾ.
ಹ್ಞೂ.
ಎಲ್ಲ ಒಡೆದು ಹೋಗುತ್ತಾ ಪಟ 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 ಅಂತ. ಲಾಸ್ಟ್ಗೆ ಏನಾಯ್ತು ಅಂದ್ರೆ ಹೊಡಿಯಕ್ಕೆ ಬಂದು ಹಿಂಗೆ ತೆಗಿತೀನಿ, ಪಟಾಕಿ ಅಲ್ಲೇ ಡಮ್ ಅಂದು. ನಮ್ಮ ಅಣ್ಣ ನನ್ನ ತಮ್ಮ ಎಲ್ಲ ಪಿರ್ಚ. ಬರುವಾಗ ನೀವು ಲೈನೇ ತಿರುಗಿಸಿಡ್ತೀರ ಅಂತೇಳಿ ರಜೆ ಸಿಕ್ಕಿದ್ರೆ ಸಾಕು ನಮ್ಮನ್ನ ಇಲ್ಲಿಗೆ ಬಿಸಾಕ್ತಿದ್ವಿ ಕರ್ಕೊಬಂದು. ಆಗ ದರ ಇದು ಎಲೆಕ್ಷನ್ ಎಲ್ಲ ಇದರಲ್ಲಿ ಏಪ್ರಿಲಲ್ಲೇ ಇರ್ತಿತ್ತು.
ಜಾತ್ರೆ ಆಗುತ್ತೆ ಅಲ್ಲಿ, ಎಷ್ಟು ವರ್ಷ ತುಂಬ ಜಾತ್ರೆ ಅಲ್ಲ?
ಹ್ಮ್,
ಒಂದ್ಸಲ ಎರಡು ಸಲ ಎರಡು ಸಲ ಬಂದಿದ್ದೆ.
ಏನೋ ದೊಡ್ಡ ಫಂಕ್ಷನ್ ಆದ್ರೆ ಪಾತ್ರೆ ಎಲ್ಲ ತೊಳೆಯೋಕೆ ಇಲ್ಲಿ ಬರ್ತಿದ್ವಿ. ಈಗ ನೋಡಿ ಹೆಂಗಿದೆ.
ಕಳ್ಸಕ್ ಹೋಗೋಗಿ ಇಲ್ಲಿ ನನ್ನ ಸೈಕಲ್ ಸೈಕಲ್ ಇರೋಕ್ಕಿಂತ ಮೊದಲು ನಡ್ಕೊಂಡು ಹೋಗ್ತೀವಿ, ಇದ್ರಲ್ಲಿ ಇಟ್ಕೊಂಡು ಹೋಗ್ಬೇಕು. ಹಿಂಗೆ ರೋಡಲ್ಲಿ ಹೋದ್ರೆ ಸುತ್ತು, ಇದ್ರಲ್ಲಿ ಇಟ್ಕೊಂಡು ಹಾಂ ಹತ್ರ.
ಹತ್ರ
ಹ್ಞೂ
ಆ ಮೂಲಿಗೆ ಹೋಗಿ ಆ ಮೂಲಿಗೆ, ಈ ಮೂಲಿಗೆ, ಈ ಮೂಲಿಗೆ, ಆ ಮೂಲಿಗೆ.
ಮತ್ತೆ ಏನಂದ್ರೆ ನಾವೆಲ್ಲ ಕ ಇದು ಹೋಗ್ತಿದ್ವಲ್ಲ, ಸೈಕಲ್ ಇತ್ತಲ್ಲ, ಹುಚ್ಚು ಕಟ್ತಿದ್ವಿ ಸೈಕಲ್ ತಗೊಂಡು ಆ ಕಡೆ ಈ ಕಡೆ ಅಂತ. ಆಗ ನಮ್ಮ ಅಜ್ಜಿ ಎದುರಿಸ್ತಿದ್ರು, ಈ ಕಾಡೊಳಗೆ ದೆವ್ವ ಇದೆ, ಮಧ್ಯಾಹ್ನ ಮೇಲೆ ಯಾರಾದ್ರೂ ಇಲ್ಲಿ ಬಂದ್ರೆ ನೋಡಿ ಈ ಸೌಂಡ್ ಎಲ್ಲ ಕೇಳುತ್ತಲ್ಲ ನೀರ್ದು, ಹ್ಞೂ ಹೌದು ಹಿಡ್ಕೊಂಡು ಹೋಗುತ್ತೆ ಹಂಗೆಲ್ಲ. ನಾವು ನಂಬ್ತಿದ್ವಿ.
ಎದುರು
ಇಲ್ಲ, ಒಳ್ಳೆ ಒಂದೊಂದು ಸಾರಿ ಸುಳ್ಳುನು ಒಳ್ಳೇದು ಕಣ, ಇಲ್ಲಾಂದ್ರೆ ನಾವು ಇನ್ನೂ ಪಾಡಾರಿ ಬಿಡ್ತಿದ್ವಿ. ಸೈಕಲ್ ಇಟ್ಕೊಂಡು ಅಲ್ಲಿಗೆ ಹೋಗೋದಂತ ಇಲ್ಲಿಗೆ ಹೋಗೋದು ಎಷ್ಟು ಸಾರಿ ಬಿದ್ಕೊಂಡು. ಮೊದ್ ಮಣ್ ರೋಡಲ್ಲಿ ಬಿದ್ರಾದ್ರೂ ಏನಾದ್ರೂ ಆಗ್ತಿದ್ದಿಲ್ಲ, ಈ ಥರ ಟಾರ್ ರೋಡಲ್ಲೆಲ್ಲ ಬಿದ್ದರೆ.
ಸ್ವಲ್ಪ
ಹಾಂ, ಒಂದೊಂದು ಸಾರಿ ಸುಳ್ಳುಗಳು ಒಳ್ಳೇದೇ, ಆದರೆ ಎಲ್ಲ ಸರಿ ಒಳ್ಳೇದಲ್ಲ. ಅಲ್ಲಿ ಮಾವಿನಕೆರೆಯಿಂದ ಇಲ್ಲಿಗೆ ಸೈಕಲ್ ತಗೊಂಡ್ ಬರ್ತಿದ್ದೆ, ಸ್ವಲ್ಪ ದೂರ ತುಳಿತಿದ್ದೆ,
ತೆಂಗಿನಕಾನವ್ರು ಒಂದೇನಾ?
ಸ್ವಲ್ಪ ದೂರ ತುಳ್ಕೊಂಡ್ ಬರ್ತಿದ್ದೆ, ಮತ್ತೆ ಆಗ್ತಿದ್ದಿಲ್ಲ. ನಾನು ಈಗನೇ ಇಷ್ಟು ದಪ್ಪ ಇದ್ದೀನಿ, ಆಗ ಎಷ್ಟು ದಪ್ಪ ಇರ್ಬೋದು ನಾನು. ಸೈಕಲ್ಗಿಂತವೇ ಸೈಕಲ್ ಈ ಕಡೆ ಮಾಡಿದ್ರೆ ಆ ಕಡೆ ಮಲ್ತಿತ್ತು, ಆ ಕಡೆ. ನೋಡಿ ಇದೆ ಇದೆ ಇದರಲ್ಲಿ ದೆವ್ವ ನಿಂತ್ಕೊಂಡು ಅಲ್ಲಿ ನೋಡುತ್ತಂತೆ ನಮ್ಮನ್ನ. ನಮ್ಮ ಅಜ್ಜಿ ಹೇಳಿದ್ನೆಲ್ಲ ನಂಬ್ತಿದ್ವಿ ನಾವು.
ಇಲ್ಲಿ ಅವಾಗ ಬಿದ್ದಲ್ಲೇ.